ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಆಲ್ಮೋಸ್ಟು ಮುಗಿಸಿದ್ದೀನಿ. ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ. ಈಗ ನಾನು ಕೂಡ ಮನೆ ಕೆಲಸ ಎಲ್ಲ ಮುಗಿಸಿ ದೇವರ ಪೂಜೆ ಕೂಡ ಮಾಡಿದ್ದೀನಿ. ಹಾಗೆ ಪ್ಯಾಕಿಂಗ್ ಕೂಡ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ. ಹಾಗಾಗಿ ಒಂದು ಚಿಕ್ಕದಾಗಿ ಒನ್ ಡೇ ಟ್ರಿಪ್ ಇದೆ. ಹಾಗಾಗಿ ಇವತ್ತು ಶನಿವಾರ ಹೋಗ್ಬಿಟ್ಟು ಭಾನುವಾರ ಓಡಾಡಿಕೊಂಡು, ಸೊ ಭಾನುವಾರ ನೈಟ್ ಬರೋ ರೀತಿ ಒಂದು ಟ್ರಿಪ್ ಹೋಗಬೇಕು. ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಇದು ಮಂಡಕ್ಕಿ ಬರುತ್ತಲ್ಲ, ಪುರಿ ತೊಗೊಬಂದಿದ್ದೆ, ಒಗ್ಗರಣೆ ಮಾಡ್ಕೊಳ್ಳೋಣ. ಹಾಗೆ ಸ್ನ್ಯಾಕ್ಸ್ ಥರ ತಿನ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ ಟ್ರಾವೆಲಿಂಗ್ ಮಾಡೋವಾಗ ಅಂತ ತಂದು ಇಟ್ಕೊಂಡಿದ್ದೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸರಿ ಬೇಕು ಅಂದರೆ ಹೋಗಿ ಚೆಕ್ ಮಾಡ್ಬೋದು. ನಾವಿವತ್ತು ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಫಸ್ಟ್ ಟೈಮು ನಾನು ಹೋಗೇ ಇಲ್ಲ ಒಂದು ಸರಿ ಕೂಡ. ಹಾಗಾಗಿ ನನ್ನ ಫ್ರೆಂಡ್ ಅವ್ರು ತುಂಬ ಸರಿ ಹೋಗ್ತಾಯಿದ್ರು. ಹಾಗಾಗಿ ನಾವು ಕೂಡ ಹೋಗಬೇಕು ಅಂತ ಅಂದೆ. ಸರಿ ಅಂತ ಹೇಳ್ಬಿಟ್ಟು ಈ ಸರಿ ನೋಡ್ತಾ ಇರ್ಬೋದು, ನಾನು, ಮೇಘ ಮತ್ತು ಚೈತ್ರ ಮೂವರು ಕೂಡ ಅಷ್ಟೇ ನಾವು ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಮಕ್ಕಳು, ಹಸ್ಬೆಂಡು, ನಾವು. ಹಾಗಾಗಿ ಈಗ ಆಲ್ರೆಡಿ ಹೊರ್ಟು ಹೋಗ್ತಾ ಇದ್ವಿ. ಶನಿವಾರ ಸಂಜೆನೇ ಹೊರಟ್ವಿ ನಾವು. ಇಲ್ಲಿ ಒಂದು ಕಡೆ ಹೈವೇಲಿ ಟೀಗೆ ಅಂತ ಸ್ಟಾಪ್ ಮಾಡಿದ್ವಿ. ಯಾಕೆಂದರೆ ನನಗೆ ರೆಡಿಯಾಗಿ ಹೋಗೋ ಇದರಲ್ಲಿ ವಿಡಿಯೋಸ್ ಎಲ್ಲ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗಾಗಿ ನಾನೇನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಹಾಗೆ ಇಲ್ಲಿ ಹೈವೇಗೆ ನಿಲ್ಲಿಸಿದ್ವಿ ಟೀ ಕುಡಿಯೋದಕ್ಕೆ ಅಂತ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಾವು ಇದು ಅನಂತಪುರ ಬರುತ್ತಲ್ಲ, ಆ ರೂಟಲ್ಲಿ ಹೋಗ್ತಾ ಇದ್ವಿ, ಆಂಧ್ರ ರೂಟಲ್ಲಿ. ಇಲ್ಲಿ ಒಂದು ಡಾಬಾ ಅನಿಸುತ್ತೆ ಇದು. ಇಲ್ಲಿ ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ವಿ. ಎಲ್ರದ್ದು ಟೀ ಎಲ್ಲ ಆಯಿತು. ಮಕ್ಳಿಗೆಲ್ಲ ಜ್ಯೂಸ್ ಎಲ್ಲ ಕೊಡಿಸ್ಕೊಂಡು, ಚಿಪ್ಸ್ ಈ ಥರದ್ದೆಲ್ಲ. ಸರಿ, ಈಗ ಹೊರಟ್ವಿ. ನನಗಂತೂ ಸಹ ಈ ಥರ ಸ್ವಲ್ಪ ಜರ್ನಿ ಮಾಡೋವಾಗೆಲ್ಲ ವಾಮಿಟ್ಟು ಆಗಿಬಿಡುತ್ತೆ. ಹಾಗಾಗಿ ನಾನು ಅಷ್ಟು ವಿಡಿಯೋಸ್ ಎಲ್ಲ ಏನೂ ಮಾಡ್ಕೊಡ್ಲಿಲ್ಲ. ಸುಸ್ತೇ ಆಗಿಬಿಡುತ್ತೀನಿ ನಾನು. ಊಟ ಅದೆಲ್ಲ ತಿನ್ನೋದಕ್ಕೂ ಆಗೋದಿಲ್ಲ. ಹಾಗೆ ಹೋದ್ವಿ, ನೈಟೇ ಮಂತ್ರಾಲಯಕ್ಕೆ ಹೋದ್ವಿ. ಒಂದು 11:30 12 ಗಂಟೆಗೆಲ್ಲ ಹೋಗಿ ಅಲ್ಲಿ ರೂಮ್ ಮಾಡಿಕೊಂಡು ನೈಟ್ ಅಲ್ಲೇ ಸ್ಟೇ ಮಾಡಿ, ನೆಕ್ಸ್ಟ್ ಡೇ ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ರೆಡಿ ಆಗಿ ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಕಾಣ್ತಾ ಇದೆ. ಅಲ್ಲೇ ನಾವು ಮೇಲ್ಭಾಗ ರೂಮ್ ಮಾಡಿದ್ವಿ. ಈಗ ಅಲ್ಲೇ ರೆಡಿ ಎಲ್ಲ ಆಗಿಬಿಟ್ಟು ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ಯಾಕೆಂದರೆ ಮಕ್ಕಳೆಲ್ಲ ಇದ್ರಲ್ವ, ಹಾಗೆ ಸಂಡೇ ಕೂಡ ಆಗಿರೋದ್ರಿಂದ ಜನ ಕೂಡ ಜಾಸ್ತಿ ಇರ್ತಾರೆ. ಹಾಗಾಗಿ ಬೇಗನೆ ಹೋಗೋಣ ಅಂತ ಹೇಳ್ಬಿಟ್ಟು 6 ಗಂಟೆಗೆ ಎದ್ಬಿಟ್ಟು ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ನಾವು ನದಿಗೆಲ್ಲ ಏನು ಹೋಗಿರಲಿಲ್ಲ ಸ್ನಾನಕ್ಕೆ, ಯಾಕೆಂದರೆ ಮತ್ತೆ ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿಗೆ ಹೋಗೋದಕ್ಕೆ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೇನು ಹೋಗಲಿಲ್ಲ. ರೂಮಲ್ಲೇ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಈಗ ಎಲ್ಲರೂ ಕೂಡ ದೇವಸ್ಥಾನಕ್ಕೆ, ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಹೋಗಿರೋದು. ಮೊದಲು ಎಂದೂ ಹೋಗೇ ಇಲ್ಲ ನಾನು, ಇದೇ ಫಸ್ಟ್ ಟೈಮು. ಹಾಗಾಗಿ ಹೊಸ ಅನುಭವ ಅಂತಲೇ ಹೇಳ್ಬೋದು. ಫೋಟೋ ವಿಡಿಯೋ ಇದರಲ್ಲೆಲ್ಲ ನೋಡಿದ್ದೆ ದೇವಸ್ಥಾನ ಎಲ್ಲ ಹೇಗಿದೆ ಅಂತ, ಬಟ್ ಎಂದೂ ಡೈರೆಕ್ಟಾಗಿ ನೋಡಿರಲಿಲ್ಲ. ಬಟ್ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಅಲ್ಲಿಗೆ ಹೋಗ್ತಲೇ ಏನೋ ಒಂಥರ ಎಷ್ಟು ಪ್ರಶಾಂತತೆ ಅನಿಸುತ್ತೆ ಅಂದರೆ ತುಂಬಾ ಖುಷಿ ಆಯಿತು.
ಈಗ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಅಲ್ಲಿ ಇದು ಬಟ್ಟೆ ಎಲ್ಲ ಇಡ್ತಾ ಇದ್ರು ಹುಡುಗರೆಲ್ಲ ಬಂದು, ಅದು ಕೂಡ ಎಲ್ಲ ಇಡಿಸ್ಕೊಂಡ್ವಿ. ಇನ್ನೇನು ದೇವರ ದರ್ಶನಕ್ಕೆ ಹೋದ್ವಿ. ತುಂಬಾನೇ ಜನ ಇದ್ದಾರೆ, ನೋಡ್ತಾ ಇರ್ಬೋದು ನೋಡಿ, ತುಂಬಾನೇ ಜನ ಇದ್ರು. ಸಂಡೇ ಬೇರೆ ಅಲ್ವಾ, ಹಾಗಾಗಿ ಜನ ಕೂಡ ಇದ್ರು. ಹಾಗೆ ಇಲ್ಲೆಲ್ಲ ಹಸುಗಳೆಲ್ಲ ಇತ್ತಲ್ಲ, ಮಕ್ಳು ಅವನ್ನೆಲ್ಲ ಮುಟ್ಟಿ, ಅವು ಏನೂ ಮಾಡೋದಿಲ್ಲ, ಚೆನ್ನಾಗಿ ಎಲ್ಲ ಮಲ್ಕೊಂಡಿದ್ವು. ಹಾಗಾಗಿ ಎಲ್ಲ ಮುಟ್ತಾ ಇದ್ರು. ಹಾಗೆ ನಾನು ಒಂದು ವಿಡಿಯೋ ಎಲ್ಲ ಮಾಡಿಕೊಂಡೆ. ನನ್ನ ಮಗಳು ನೋಡಿ ಈಗ ರೆಡಿ ಆಗಿದ್ದಾಳೆ. ಹುಡುಗರು ಕೂಡ ಅಷ್ಟೇ, ಎಲ್ಲ ಫುಲ್ಲು ಟ್ರೆಡಿಷನ್ ಆಗಿ ರೆಡಿ ಆಗಿದ್ವಿ. ನನ್ನ ಮಗಳೇನು ಹಸು ಇವಕ್ಕೆಲ್ಲ ಏನು ಹೆದರ್ಕೊಳ್ಳೋದಿಲ್ಲ, ಯಾಕೆಂದ್ರೆ ಊರಲ್ಲೆಲ್ಲ ಹಸು ಎಲ್ಲ ಇದಾವಲ್ಲ, ಅವಳಿಗೆ ಇಟ್ಕೊಂಡೆಲ್ಲ ರೂಢಿ. ಹಾಗಾಗಿ ಮುಂದೆನೆ ನಿಂತ್ಕೊಂಡಿದ್ಲು. ಮತ್ತು ಅಲ್ಲೂ ಕೂಡ ಅಷ್ಟೇ ಎಲ್ಲರೂ ಕುತ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂತ ಇರ್ತಾರೆ. ಅವು ಏನು ಮಾಡೋದಿಲ್ಲ, ಸುಮ್ಮನೆ ಮಲ್ಕೊಂಡಿರ್ತವೆ. ಹಾಗೆ ಈಗ ನಾವು ಕೂಡ ಎಲ್ಲರೂ ನಿಂತ್ಕೊಂಡು ಹುಡುಗರನ್ನೆಲ್ಲ ನಿಲ್ಲಿಸ್ಕೊಂಡು ಒಂದು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ. ಹಾಗೆ ಎಲ್ಲರೂ ಕೂಡ ಸೇರಿ ಒಂದು ಫೋಟೋ ಕೂಡ ತೆಗೆಸ್ಕೊಂಡ್ವಿ, ಒಂದು ಫ್ಯಾಮಿಲಿ ಅಂದರೆ ಗ್ರೂಪ್ ಫೋಟೋ ಥರ. ಅಲ್ಲಿ ಫೋಟೋ ಕೂಡ ಎಲ್ಲ ಕ್ಲಿಕ್ ಮಾಡ್ತಾ ಇರ್ತಾರಲ್ವ, ಅವ್ರ ಹತ್ರನೇ ತೆಗೆಸ್ಕೊಂಡ್ವಿ. ಮಕ್ಕಳಂತೂ ಫ್ರೀಯಾಗಿ ಓಡಾಡಿಕೊಂಡು ಆಟ ಆಡ್ತಾಯಿದ್ರು. ತುಂಬಾ ಚೆನ್ನಾಗಿ ಅಲ್ಲಿ ಗ್ರೌಂಡ್ ತುಂಬಾ ದೊಡ್ಡದಾಗಿದೆ. ಹಾಗೆ ಎಲ್ಲರೂ ದರ್ಶನ ಮಾಡ್ಕೊಳ್ಳೋರು ಮತ್ತು ಮಾಡಿಕೊಂಡು ಬಂದಿರೋರೆಲ್ಲ ಅಲ್ಲಿ ಕೂತ್ಕೊಳ್ತಾ ಇದ್ರು. ಮತ್ತು ಹೋಗೋರೆಲ್ಲ ಆಲ್ಮೋಸ್ಟ್ ಎಲ್ಲ ರೀಲ್ಸ್ ಮಾಡ್ಕೊಳ್ಳೋದು, ಫೋಟೋ ತಕ್ಕೊಳ್ಳೋದು ಇದೆಲ್ಲ ಜಾಸ್ತಿನೇ ಇರುತ್ತಲ್ಲಿ, ಎಲ್ಲ ಮಾಡ್ಕೊತಾ ಇದ್ರು. ಮತ್ತು ಫೋಟೋಸ್ ಎಲ್ಲರೂ ಅಷ್ಟೇ ಅಲ್ಲಿ ಸ್ಟುಡಿಯೋದವರೆಲ್ಲ ಇರ್ತಾರಲ್ಲ, ಅವ್ರ ಹತ್ರನೇ ಫೋಟೋಸ್ ಎಲ್ಲ ತೆಗೆಸಿ ಪ್ರಿಂಟ್ ಕೂಡ ತಗೋಬೋದು. ಹಾಗೆ ಇಲ್ಲಿ ನಾವು ಕೂಡ ನಿಂತ್ವಿದ್ವಿ, ಎಲ್ಲ ಒಂದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಾಯಿದ್ರು. ನಮ್ಮ ಮನೆಯವರು ವಿಡಿಯೋ ಮಾಡಿಕೊಡ್ತಾಯಿದ್ರು ನನಗೆ. ನೋಡಿ ಎಷ್ಟು ವಿಶಾಲವಾಗಿ ಹೊರಗಡೆ ಗ್ರೌಂಡ್ ಎಲ್ಲ ಇದೆ ಅಂತ. ಇಲ್ಲೆಲ್ಲ ಕುತ್ಕೋಬೋದು. ನೈಟ್ ಎಲ್ಲ ಬಂದರೆ ಇಲ್ಲೆಲ್ಲ ಮಲ್ಕೋಬೋದು ಅನಿಸುತ್ತೆ. ಬಟ್ ನಾವು ನೈಟ್ ಇಲ್ಲಿಗೆ ಬರೋದಕ್ಕಾಗಲಿಲ್ಲ, ಲೇಟ್ ಆಯ್ತಲ್ಲ, ಹಾಗಾಗಿ ರೂಮ್ ಹತ್ರ ಹೋಗಿ ಅಲ್ಲೇ ಸ್ಟೇ ಮಾಡಿದ್ವಿ. ಬೆಳಗ್ಗೆ ರೆಡಿಯಾಗಿ ಬಂದ್ವಿ. ಈಗ ಇನ್ನೂ ದರ್ಶನಕ್ಕೆ ಹೋಗಿಲ್ಲ, ಈಗ ಹೋಗಬೇಕು. ಒಳಗಡೆ ದರ್ಶನಕ್ಕೆ ಬಂದೆ. ಒಳಗಡೆ ವಿಡಿಯೋಸ್ ಎಲ್ಲ ಮಾಡೋದು ಅಷ್ಟೊಂದು ಅಲೋ ಇಲ್ಲ, ಹಾಗಾಗಿ ನಾನು ಇಲ್ಲಿ ನೋಡಿ ಇಷ್ಟು ಕ್ಯೂ ಇತ್ತು. ಒಂದು ಸ್ವಲ್ಪ, ತುಂಬ ಜಾಸ್ತಿ ಏನಿಲ್ಲ, ಒಂದು ಹಾಫ್ ಆನ್ ಅವರ್ ಆಯಿತು ಅನಿಸುತ್ತೆ. ಸ್ವಲ್ಪನೇ ಕ್ಯೂ ಇತ್ತು. ನಾವು ಕೂಡ ಕ್ಯೂನಲ್ಲೇ ಹೋಗ್ಬಿಟ್ಟು ಗುರು ರಾಘವೇಂದ್ರ ಸ್ವಾಮಿಗಳದ್ದು ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ.
ಇಲ್ಲಿಂದನೇ ಲೈನ್ ಸ್ಟಾರ್ಟ್.
ಹಾಗೆ ಅಲ್ಲಿ ಆ ಹೆಜ್ಜೆ ನಮಸ್ಕಾರ ಮಾಡೋರು ಈ ಥರ ಎಲ್ಲ ತುಂಬ ಜನ ಇದ್ದರು.
ನಡೀರಿ.
ಹಾಗೆ ಒಳಗಡೆ ಕೂಡ ಅಷ್ಟೇ ತುಂಬಾನೇ ದೊಡ್ಡದಾಗಿದೆ ದೇವಸ್ಥಾನ. ನನಗೆ ಫಸ್ಟ್ ಟೈಮ್ ಬಂದಿದ್ದಲ್ವ, ಏನೋ ಒಂಥರ ಕ್ಯೂರಿಯಾಸಿಟಿ, ಹೇಗಿದೆ ಏನು ಅಂತ ಎಲ್ಲ ನೋಡೋ ಕ್ಯೂರಿಯಾಸಿಟಿ ಜಾಸ್ತಿನೇ ಇತ್ತು. ಹಾಗೆ ಜನ ಕೂಡ ಜಾಸ್ತಿನೇ ಇದ್ರು. ನಾವು ದರ್ಶನಕ್ಕೆ ಹೋದಾಗ ಆಲ್ರೆಡಿ 9 ಗಂಟೆ ಮೇಲಾಗಿತ್ತು, ಹಾಗಾಗಿ ಜನ ಕೂಡ ಸ್ವಲ್ಪ ಜಾಸ್ತಿನೇ ಆಗಿದ್ರು. ಈಗ ನಾವು ಕೂಡ ಹೋಗಿ ಒಳಗಡೆ ಎಲ್ಲ ಏನು ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ, ಅಲೋ ಕೂಡ ಇರೋದಿಲ್ಲ ಅಲ್ವಾ, ಹಾಗಾಗಿ ಹಾಗೆ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ ಹೊರಗಡೆ. ಹಾಗೆ ಇಲ್ಲಿ ಮ್ಯೂಸಿಯಂ ಥರ ಈ ಥರ ಎಲ್ಲ ಇಟ್ಟಿದ್ದಾರಲ್ಲ, ಸಿಂಹಾಸನ ಇವೆಲ್ಲ, ಇದನ್ನೆಲ್ಲ ನೋಡಿಕೊಂಡು ಹಾಗೆ ಒಂದು ವಿಡಿಯೋಸ್ ಎಲ್ಲ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಬಂದೆ.
ನೋಡಲ್ಲಿ ಅಣ್ಣ ಹೋಗ್ತಿಲ್ವಲ್ಲ ಅನೀಶು, ಯುಕ್ತಿ ಎಲ್ಲ ಹೋಗ್ತಿದಾರೆ ನೋಡಂಗ್ ಹೋಗು ನೀ.
ಇದೆಲ್ಲ ಬೆಳ್ಳಿದು. ಹಾಗೆ ಆ ರಾಘವೇಂದ್ರ ಸ್ವಾಮಿಗಳದ್ದು ಅವತಾರ ಮತ್ತು ಅವ್ರದ್ದು ಎಲ್ಲ ಥರದ್ದು ಕೂಡ ಅಲ್ಲೆಲ್ಲ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಹಾಗೆ ಹೋದ್ವಿ.
ನೀವ್ಯಾವ ತಗೋತಾ ಇದ್ದೀರಿ? ಇಲ್ಲ ಈಚೆ.
ಹಾಗೆ ಇಲ್ಲಿ ಫೋಟೋ ತೊಗೋಬೇಕಿತ್ತು ದೇವ್ರದ್ದು. ಹಾಗಾಗಿ ಯಾವುದು ತೊಗೊಳ್ಳೋಣ ಮತ್ತು ಸೈಜ್ ಮನೇಲಿ ಇಡೋದಕ್ಕೆಲ್ಲ ಯಾವುದು ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇದ್ವಿ. ನಾನು ಆಲ್ರೆಡಿ ತೊಗೊಬಂದಿದ್ದೆ, ಇಲ್ಲೇ ಕಾಮಧೇನು ಕ್ಷೇತ್ರ ಇದೆಯಲ್ಲ ಅಲ್ಲೇ ತೊಗೊಂಡು ಬಂದಿದ್ದೆ. ಮೇಘ ತೊಗೋಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ಲು, ಎಷ್ಟು ದೊಡ್ಡದೆಲ್ಲ ತೊಗೋಬೇಕು ಅವ್ರದ್ದು ಮನೆಗೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರು ಅವರು ಮಾತಾಡಿಕೊಂಡು. ಹಾಗೆ ಅಲ್ಲಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಹಾಗೆ ಪಕ್ಕದಲ್ಲೇ ಮತ್ತು ಇನ್ನೊಂದು ದೇವಸ್ಥಾನ ಇದೆಯಲ್ಲ, ಅಲ್ಲೂ ಕೂಡ ಹೋಗ್ಬಿಟ್ಟು ದೇವರ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ನಮಗೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ರಾಯರದ್ದು ದರ್ಶನ ಎಲ್ಲ ಆಯಿತು. ಈಗ ಫೋಟೋಸ್ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ಪ್ರಸಾದ ತೊಗೊಬರೋದಕ್ಕೆ ಅಂತ ಹೋಗಿದ್ರು, ಹಾಗಾಗಿ ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಹಾಗೆ ನೆಕ್ಸ್ಟು ಆ ಕಡೆ ನದಿ ಇದೆಯಲ್ವ, ಅಲ್ಲೂ ಕೂಡ ಹೋಗ್ಬಿಟ್ಟು ನೋಡಿಕೊಂಡು ಹಾಗೆ ಟಿಫನ್ ಎಲ್ಲ ಮಾಡ್ಕೊಂಡು ಬರೋಣ ಆ ಕಡೆ ಅಂತ ಹೇಳ್ಬಿಟ್ಟು ಹೋಗೋದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಹಾಗೆ ನಾವು ಹಾಗೆ ಈ ಕಡೆ ನದಿ ಕಡೆ ಬಂದ್ವಿ. ತುಂಬಾ ಅಂದರೆ ನೀರು ಒಳಗಡೆ ಇತ್ತು ಅನಿಸುತ್ತೆ, ಬಟ್ ನಾವು ಅಷ್ಟು ಕೆಳಗಡೆ ಎಲ್ಲ ಹೋಗಲಿಲ್ಲ. ಅಲ್ಲಿ ಸ್ವಲ್ಪ ಏನೋ ಗೇಮ್ ಆಡೋದಿತ್ತು ಅನ್ಸುತ್ತೆ, ಮಕ್ಳು ಆಟ ಆಡೋದು. ನಮ್ಮ ಮನೆಯವರು ಮತ್ತು ನನ್ನ ಮಗಳು ಹೋಗಿ ಆ ಕಡೆ ಅವಳನ್ನ ಆಟ ಆಡಿಸ್ಕೊಂಡು ಅವರು ಬಂದರು. ನೆಕ್ಸ್ಟ್ ಬಂದ್ವಿ, ಬಂದು ಟಿಫನ್ ಎಲ್ಲ ಮಾಡಿಕೊಂಡು ಹಾಗೆ ಮತ್ತೆ ದೇವಸ್ಥಾನದ ಹತ್ರ ಬಂದ್ವಿ. ಬಂದು ಇಲ್ಲೆಲ್ಲ ಹಸುಗಳೆಲ್ಲ ಇತ್ತಲ್ಲ, ಇಲ್ಲೆಲ್ಲ ಮಕ್ಕಳು ಮತ್ತೆ ಒಂದೆರಡು ಫೋಟೋಸ್ ಎಲ್ಲ ತೆಗೆಸ್ಕೊತೀವಿ ಅಂದರು. ಹಾಗಾಗಿ ಅವ್ರದ್ದೆಲ್ಲ ಫೋಟೋಸ್ ಎಲ್ಲ ತಗೊಟ್ಟು ನಾವು ಕೂಡ ಕೆಲವೊಂದು ರೀಲ್ಸ್ ಎಲ್ಲ ಮಾಡ್ಕೊತಾ ಇದ್ವಿ. ನಾವು ಕೂಡ ಮೂವರು ಸೇರಿ ಕೆಲವೊಂದು ರೀಲ್ಸ್ ಎಲ್ಲ ಮಾಡಿಕೊಂಡು, ಅಲ್ಲಿ ತುಂಬ ಜನ ಇರ್ತಾರಲ್ವ, ಯಾರಾದರೂ ಅಡ್ಡ ಬರ್ತಾನೆ ಇರೋರು, ನಾವು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೋದರೆ. ಹಾಗೆ ನಾವು ಕೂಡ ಮೂವರು ಸೇರಿ ಒಂದು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ, ನಮ್ಮ ಹಸ್ಬೆಂಡೇ ಮಾಡಿಕೊಟ್ರು. ಹಾಗೆ ನಾವೆಲ್ಲರೂ ಸೇರಿ ಒಂದು ಫೋಟೋ ಕೂಡ ತೆಗೆಸ್ಕೊಂಡಿದ್ವಿ. ಅವು ಫೋಟೋಸ್ ಎಲ್ಲ ತಗೊಂಡು ಹಾಗೆ ಕೆಲವೊಂದೆಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಮತ್ತೀಗ ಇಲ್ಲಿ ದರ್ಶನ ಎಲ್ಲ ಮುಗೀತಲ್ಲ, ಮತ್ತು ಬಿಚ್ಚಾಲೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟ್ವಿ. ಹಾಗೆ ಅಲ್ಲಿ ನಿಯರ್ ಬೈ ಯಾವುದು ಟೆಂಪಲ್ ಇದೆ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ವಿ. ನೆಕ್ಸ್ಟ್ ಈ ಕಡೆ ಬಿಚ್ಚಾಲೆ ಇತ್ತಲ್ಲ, ಇಲ್ಲಿಗೆ ಬಂದ್ವಿ. ಬಂದು ಇಲ್ಲೂ ಕೂಡ ಅಷ್ಟೇ ಎಲ್ಲ ನೋಡ್ಕೊಂಡ್ವಿ. ಹಾಗೆ ಇಲ್ಲಿ ನದಿ ಕೂಡ ಅಷ್ಟೇ, ತುಂಗಭದ್ರಾ ನದಿ ಪಕ್ಕದಲ್ಲೇ ಇದೆ. ಇಲ್ಲಿ ಚೆನ್ನಾಗಿತ್ತು, ನೀರೆಲ್ಲ ಚೆನ್ನಾಗಿ ಹರಿತಾ ಇತ್ತು. ಇಲ್ಲೂ ಕೂಡ ಬಂದು ಅಲ್ಲಿ ರಾಯರದ್ದು ಬೃಂದಾವನ ಇತ್ತಲ್ಲ, ಅಲ್ಲೂ ಕೂಡ ಹೋಗಿ ಎಲ್ಲ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಎಲ್ಲ ಮಾಡಿಕೊಂಡು ನೀರಲ್ಲೆಲ್ಲ ಹೋಗಿ ಮಕ್ಕಳು ಕೂಡ ಸ್ವಲ್ಪ ಎಲ್ಲ ನೀರಲ್ಲೆಲ್ಲ ಆಟ ಆಡ್ತಾ ಇದ್ರು.
ಹಾಗೆ ಅಲ್ಲಿ ಬೃಂದಾವನದ ಹತ್ರ ಹೋಗ್ಬಿಟ್ಟು ಅಲ್ಲೂ ದರ್ಶನ ಎಲ್ಲ ಮಾಡಿಕೊಂಡು ನೀರಿಗೆ ಕರ್ಕೊಬಂದ್ಬಿಟ್ರಂತೂ ಮಕ್ಕಳು ಫುಲ್ ಎಂಜಾಯ್. ನನ್ನ ಮಗಳಂತೂ ಫುಲ್ ಖುಷಿ ಆಗ್ದ, ಅವ್ನು ರಿಷಿ ಅಂತೂ ಫುಲ್ ಅವ್ನಿಗೂ ಸಪ್ಪೆ ಮುಖ ಆಗ್ಬಿಟ್ಟಿತ್ತು. ನೀರಿಗೆ ಬಿಡ್ತಲ್ಲೇ ಅವನು ಫುಲ್ ಖುಷಿಯಾಗಿ ಆಟ ಆಡ್ಕೊಂಡಿದ್ದ. ಹಾಗೆ ನಾವು ಕೂಡ ನೀರಿಗೆಲ್ಲ ಇಳಿದ್ಬಿಟ್ಟು ಅಲ್ಲೆಲ್ಲ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿದ್ದೆಲ್ಲ ಆದಮೇಲೆ ಇಲ್ಲಿ ನೀರು ತುಂಬಾ ಹತ್ರ ಇತ್ತು. ಬಟ್ ಅಲ್ಲಿ ಮಂತ್ರಾಲಯದಲ್ಲಿ ಕೆಳಗಡೆ ಹೋಗ್ಬೇಕಿತ್ತು ಅನ್ಸುತ್ತೆ, ಹೋಗ್ಲಿಲ್ಲ. ಬಟ್ ಇಲ್ಲಿ ಅಲ್ಲೇ ಪಕ್ಕದಲ್ಲೇ ಹರಿತಾ ಇತ್ತಲ್ವ, ಹಾಗಾಗಿ ಕೆಳಗಡೆ ಇಳಿದ್ವಿ. ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು. ಹಾಗೆ ನಾವು ಕೂಡ ನೀರಲ್ಲೆಲ್ಲ ಇಳಿದ್ವಿ. ನನಗಂತೂ ಈ ಥರ ನೀರಲ್ಲೆಲ್ಲ ಆಟ ಆಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಅಲ್ಲೇ ಕೂಡ ನಮಗೆ ಪ್ರಸಾದ ಕೂಡ ಸಿಕ್ತು. ಅಲ್ಲೂ ಕೂಡ ಅನ್ನದಾನ ಇದೆಲ್ಲ ಇತ್ತು. ಹಾಗಾಗಿ ಅಲ್ಲೂ ನಮಗೆ ಪ್ರಸಾದ ಕೂಡ ಸಿಕ್ತು. ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಆಗಿತ್ತು ಆಲ್ರೆಡಿ. ಟಿಫನ್ ಎಲ್ಲ ನಾವು ಮಂತ್ರಾಲಯದಲ್ಲೇ ಮಾಡ್ಕೊಂಡಿದ್ವಿ. ಈಗ ಇಲ್ಲಿ ಊಟ ಕೂಡ ಸಿಕ್ತು ನಮಗೆ. ಇಲ್ಲೇ ಊಟ ಎಲ್ಲ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ಇನ್ನೂ ಅಲ್ಲಿ ನಿಯರು ಕೆಲವೊಂದೆಲ್ಲ ಪ್ಲೇಸ್ ಇದ್ವು. ಬಟ್ ಅದೆಲ್ಲ ನೋಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ನಾವು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಮತ್ತೆ ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ಹಾಗೆ ಬರ್ತಾ ದೇವನಹಳ್ಳಿ ಹತ್ರ ಈಶಾ ಫೌಂಡೇಶನ್ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ.
ಅದ್ಯಾಕದು ಒಂಥರ ಇವು ಕಂಬಿಗಳಾಕಿರೋದು?
ನೈಟಲ್ಲಿ ಲೈಟಿಂಗ್ಸ್ ಎಲ್ಲ ಬರುತ್ತಲ್ಲ 7:30ಗೆ, ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಅದೆಲ್ಲ ನೋಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಈಶಾ ಫೌಂಡೇಶನ್ ಕಡೆ ಹೊರಟ್ವಿ.
ಕಂಬಿಗಳಾಕಿರೋದು ಏನಕ್ಕೆ ಇವು? ಮೇಲಕ್ಕೆ.
ಬಟ್ ನಾವು ಬರೋದು ಸ್ವಲ್ಪ ಲೇಟೇ ಆಗೋಯ್ತು.
ವೇಟ್.
ಯಾಕೆಂದರೆ ಮತ್ತೆ ನಾವು 1 ಗಂಟೆ 2 ಗಂಟೆನೇನೋ ಆಗಿತ್ತು ಅಲ್ಲಿ ಬಿಟ್ಟಾಗ. ಅಲ್ಲಿಂದ ಜರ್ನಿ ತುಂಬಾ ಇದೆ, ಹಾಗಾಗಿ ಇಲ್ಲಿಗೆ ಬರೋದಕ್ಕೆ ಲೇಟೇ ಆಗೋಯ್ತು. ಆಲ್ರೆಡಿ 8 ಗಂಟೆ ಆಗಿಬಿಟ್ಟಿತ್ತು.
ಪಾರ್ಕಿಂಗ್ 1 ಕಿಲೋಮೀಟರ್ ಅಂತ ಹಾಕಿದ್ದಾರೆ, ಇನ್ನ 1 ಕಿಲೋ.
ಆ ಲೈಟಿಂಗ್ಸ್ ಎಲ್ಲ ಮುಗ್ದೇ ಹೋಯ್ತು ನಾವು ಬರೋದ್ರಲ್ಲಿ. ನಾವು ಇನ್ನೇನು ಬಂದ್ವಿ, ಹತ್ತತ್ರ 8 ಗಂಟೆ ಆಗ್ಬಿಡ್ತು. ಹಾಗಾಗಿ ಹಾಗೆ ಸರಿ ಬಂದ್ವಿ ಅಂತ ಹೇಳ್ಬಿಟ್ಟು ಹೋಗಿ ನೋಡ್ಕೊಂಡು ಬಂದ್ವಿ.
ಆಗ ಅಣ್ಣ ಮತ್ತೆ ಇನ್ನೂ ಹಾಕ್ತಾ ಇದಾರೆ ಲೈಟಿಂಗ್ಸ್.
ನೋಡಿ ಅಲ್ಲಿ ಏನು ಲೈಟಿಂಗ್ಸ್ ಎಲ್ಲ ಕಾಣ್ತಾ ಇದೆ, ಅದೆಲ್ಲಾನು ವೆಹಿಕಲ್ಸ್ ಬರ್ತಾ ಇರೋದು. ಅವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ವೆಹಿಕಲ್ಸ್ ಇದ್ವು.
ಇಲ್ಲೇ ನೋಡ್ಬಿಡೆ ಸಾಕತ್ತ.
ಹಾಗೆ ಇನ್ನೂ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಬರ್ತಾ ಇದೆ ನೋಡಿ. ನಾವು ಮೈನ್ ರೋಡಿಂದ ಟರ್ನ್ ಆದ್ವಿ, ಆಗ್ತಲೇ ಆ ಕಡೆಯಿಂದ ಆಪೋಸಿಟ್ ಎಲ್ಲ ಗಾಡಿಗಳು ಬರೋದಕ್ಕೆ ಸ್ಟಾರ್ಟ್ ಆದ್ವು. ಅಲ್ಲಿ ಕ್ಲೋಸ್ ಆಗ್ತಲೇ ಮತ್ತಲ್ಲೆಲ್ಲ ತುಂಬಾ ಟ್ರಾಫಿಕ್ ಆಗ್ಬಿಡುತ್ತೆ, ತುಂಬಾ ಜನ ಹೋಗ್ತಾರೆ. ಬಂದ್ವಿ ನಾವು ಕೂಡ. ಬಂದು ಇಲ್ಲಿ ನೋಡಿ ಎಷ್ಟೊಂದು ವೆಹಿಕಲ್ಸ್ ಎಲ್ಲ ಬರ್ತಾ ಇದೆ ಅಂತ. ಫಸ್ಟ್ ಟೈಮ್ ಇಲ್ಲೂ ಕೂಡ ಅಷ್ಟೇ, ನಾವು ಫಸ್ಟ್ ಹೋಗೇ ಇರಲಿಲ್ಲ.
ಫೋಟೋ ಹೊಡ್ಕೊ ಬಂದಿಲ್ಲ.
ಎಷ್ಟೋ ಸರಿ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗೋದಕ್ಕಾಗಿರಲಿಲ್ಲ. ಹಾಗಾಗಿ ಇಲ್ಲಿ ಈಶಾ ಫೌಂಡೇಶನ್ ಇದೆಯಲ್ಲ, ಅಲ್ಲೂ ಕೂಡ ಹೋಗ್ಬಿಟ್ಟು ಮತ್ತೆ ಈ ಕಡೆ ಬರೋದು ಯಾವಾಗೋ ಮತ್ತೆ ಅಂತೇಳ್ಬಿಟ್ಟು ಅಲ್ಲಿ ಹೋಗಿ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿಗೆ ಹೋದ್ವಿ.
ಏ, ಇನ್ನ ಹಾಕ್ತಾರೆ, ಸುಮ್ನಿರ್ರಿ ನೀನೇನು. ಎಲ್ಲಿಂದ ಇದ್ ಪೂರ್ತಿ ಪಾರ್ಕಿಂಗ್ ಅನ್ಸುತ್ತೆ ಎಲ್ಲ.
ಅಲ್ಲಿ ಸ್ಟ್ಯಾಚು ಇದೆಯಲ್ಲ, ಅಲ್ಲಿಗೆ ಬಂದ್ವಿ. ಬಟ್ ಆಲ್ರೆಡಿ ಎಲ್ಲರೂ ಹೋಗ್ತಾ ಇದ್ರು, ಯಾಕೆಂದರೆ ಲೈಟಿಂಗ್ಸ್ದೆಲ್ಲ ಮುಗ್ದಿತ್ತು. 7:30ರಿಂದ 8 ಗಂಟೆ ಟೈಮ್ಗೇನೋ ಹಾಕ್ತಾರಲ್ಲಿ. ಬಟ್ ಸಂಡೇ ಇನ್ನೂ ಸ್ವಲ್ಪ ಹೊತ್ತು ಇರ್ಬೋದೇನೋ ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲ, 8 ಗಂಟೆಗೆ ಲಾಸ್ಟ್ ಆಗುತ್ತೆ.
ಶ್ರೀರಾಮ ತ್ರಿಶೂಲ ರೀ, ಯಾವಾಗ ಟೂ ವೀಲರ್ ಕರ್ಕೊಬರ್ರಿ, ಬರ್ಬೋದಲ್ಲ ಡೇ ಟೈಮ್.
ಅದು ನಮ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ನು ಗೊತ್ತಿರಲಿಲ್ಲ. 8 ಗಂಟೆಗೆ ಲಾಸ್ಟ್ ಅಂತ ಹೇಳ್ತಾಯಿದ್ರು. ಬಟ್ ಅಲ್ಲಿಂದ ಬರಬೇಕಲ್ಲ, ಸ್ವಲ್ಪ ಟೈಮ್ ಆಯಿತು ನಮಗೆ, ಟೈಮ್ ಲೇಟ್ ಆಗೋಯಿತು. ಒಂದು ಸರಿ ಅಂತ ಹೇಳ್ಬಿಟ್ಟು ಹೇಗೂ ಬಂದಿದ್ದೀವಲ್ಲ, ಬಂದ್ವಿ. ಬಂದೆಲ್ಲ ನೋಡಿಕೊಂಡು, ಡೇ ಟೈಮ್ ಆಗಿದ್ರೆ ಇನ್ನೂ ತುಂಬಾ ಚೆನ್ನಾಗಿರೋದು. ಕತ್ತಲೆ ಇತ್ತಲ್ವ, ಆದರೂ ಲೈಟಿಂಗ್ಸ್ ಎಲ್ಲ ಇತ್ತು, ನೋಡ್ಕೊಂಡ್ವಿ. ಹಾಗೆ ಕೆಳಗಡೆ ಕೂಡ ಅಲ್ಲಿ ಮುಂದೆ ಹೋದರೆ ಅಲ್ಲಿ ನಾವು ಕೂಡ ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಧ್ಯಾನ ಎಲ್ಲ ಮಾಡ್ಬೋದು. ನಾವು ಕೂಡ ಹೋಗಿದ್ವಿ. ಹೋಗಿ ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಕೆಲವೊಂದು ಫೋಟೋಸ್ ಎಲ್ಲ ತೊಗೊತಾ ಇದ್ವಿ. ಫುಲ್ ಕತ್ತಲೆ ಆಗಿತ್ತು. ಹಾಗೆ ನಾವು ಕೂಡ ಒಂದೆರಡು ಸೆಲ್ಫಿ ಎಲ್ಲ ತಕ್ಕೊಂಡ್ವಿ. ತಗೊಂಡು ಅದೆಲ್ಲ ನೋಡ್ಕೊಂಡಲ್ಲಿ ಇನ್ನೇನು ಎಲ್ಲ ಕ್ಲೋಸ್ ಮಾಡ್ತಾಯಿದ್ರು. ಆಲ್ರೆಡಿ 8 ಗಂಟೆಗೆಲ್ಲ ಅಲ್ಲಿ ಕ್ಲೋಸ್ ಆಗುತ್ತೆ. ಹಾಗಾಗಿ ಸರಿ ನಡೀರಿ ಕೆಳಗಡೆ ಎಲ್ಲ ಅಂತ ಹೇಳ್ತಾಯಿದ್ರು. ಸಂತೆ ಹೇಳ್ಬಿಟ್ಟು ಹೋಗ್ಬಿಟ್ಟು ಸ್ವಲ್ಪ ಅದೆಲ್ಲ ನೋಡಿಕೊಂಡು ಡೇ ಟೈಮಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗೆ ಈಗೆಲ್ಲ BMTCಲಿ ಕೂಡ ಪ್ಯಾಕೇಜ್ ಎಲ್ಲ ಕೊಟ್ಟಿದ್ದಾರೆ. ಒನ್ ಡೇ ಸಂಡೇ ಟೈಮಲ್ಲಿ ಒನ್ ಡೇಗೆ ಒಂದು ಐದಾರು ಪ್ಲೇಸ್ ಏನೋ ತೋರಿಸ್ತಾರೆ. ಅದ್ರಲ್ಲಿ ಕೂಡ ಒಂದ್ಸರಿ ಹೋದರೆ ಇಲ್ಲಿ ನೈಟು ಲೈಟಿಂಗ್ಸ್ದೆಲ್ಲ ಬರುತ್ತಲ್ಲ, ಆ ಟೈಮ್ಗೆ ಇಲ್ಲಿಗೂ ಕೂಡ ಕರ್ಕೊಂಡು ಬರ್ತಾರೆ. ಸರಿ ಯಾವಾಗಾದರೂ ಹೋಗೋಣ ಅಂತ ಅಂದ್ಕೊಂಡು ನಾವು ಕೂಡ ಅದೆಲ್ಲ ನೋಡಿಕೊಂಡು ರಿಟರ್ನ್ ಬಂದ್ವಿ. ಹಾಗೆ ಬರ್ತಾ ಅಲ್ಲಿ ಒಂದು ಇದು ಅಂಗಡಿ ಇತ್ತು, ಈ ಮಡಿಕೆ ಎಲ್ಲ ಸಿಗುತ್ತಲ್ಲ ಈ ಥರದ್ದು. ಹಾಗಾಗಿ ನನ್ನ ಫ್ರೆಂಡ್ ತೊಗೋಬೇಕು ಅಂದ್ಲು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ನಿಲ್ಲಿಸಿ ಅಲ್ಲೂ ಕೂಡ ಕೆಲವೊಂದೆಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಬರ್ತಾ ಮತ್ತೆ ಏರ್ಪೋರ್ಟ್ ಹತ್ರ ಹೋಗಿ ಅಲ್ಲೂ ಕೂಡ ಏರ್ಪೋರ್ಟು ನಾನು ನೋಡಿರಲಿಲ್ಲ. ಹಾಗಾಗಿ ಏರ್ಪೋರ್ಟ್ ಕೂಡ ಎಲ್ಲ ನೋಡಿಕೊಂಡು ನೈಟ್ ಆಲ್ರೆಡಿ 12 ಗಂಟೆ ಮೇಲಾಯಿತು. ಒನ್ ಡೇ ಟ್ರಿಪ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿವಿ. ನಾನು ಅಲ್ಲಲ್ಲೇ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ದೆ ಅಷ್ಟೇ, ಎಲ್ಲ ಫುಲ್ ಡೀಟೇಲಾಗಿ ಏನು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವೀಡಿಯೋಸ್ನ ಶೇರ್ ಮಾಡಿ. Thank you for watching. Thank you all.